Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ತೂಗುದೀಪ ಶ್ರೀನಿವಾಸ್ ಅಂತಹ ಮೇರು ನಟನ ಮಗನಾದ್ರೂ ಕೂಡ ಕಷ್ಟದಿಂದ ತಮ್ಮ ಟ್ಯಾಲೆಂಟ್ನ ಮೇಲೆ ಬಂದವರು ನಟ ದರ್ಶನ್ ಅವರು. ಚಿತ್ರರಂಗದಲ್ಲಿ ಒಂದೊಂದೇ ಮೆಟ್ಟಿಲನ್ನ ಏರುತ್ತಾ ಚಾಲೆಂಜಿಂಗ್ ಸ್ಟಾರ್ ಆಗಿ ಹೊರಹೊಮ್ಮಿದಂತಹ ದರ್ಶನ್ ಅವರ ವ್ಯಕ್ತಿತ್ವ ಕಳೆದ ಒಂದು ವರ್ಷದ ಹಿಂದೆ ಬೇರೆಯವರಿಗೆ ಪ್ರೇರಣೆಯಾಗುವಂತಹ ವ್ಯಕ್ತಿತ್ವ ಆಗಿತ್ತು. ಆದರೆ ಕಳೆದ ವರ್ಷ ಇದೇ ದರ್ಶನ್ ಎತ್ತರಕ್ಕೆ ಏರಿದಂತಹ ನಟ ಪಾತಾಳಕ್ಕೂ ಬೀಳಬಹುದು ಅನ್ನೋದಕ್ಕೆ ಸಾಕ್ಷಿಯಾದರು. ಕಾರಣ ಏನು ಅಂತಂದ್ರೆ, ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ ಅಥವಾ ಪವಿತ್ರಾಗೌಡ ಸವಾಸ ಮಾಡಿ ಏನೆಲ್ಲ ಆಗಿದೆ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈಗಾಗಲೇ ನಟ ದರ್ಶನ್ ಅವರು ಜೈಲಲ್ಲಿದ್ದಾರೆ, ಅವರಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಕನಿಷ್ಠ ಸೌಲಭ್ಯನೂ ಸಿಗ್ತಾ ಇಲ್ಲ, ಯಾವುದೋ 5 ಸ್ಟಾರ್ ಟ್ರೀಟ್ಮೆಂಟ್ ಅಲ್ಲ, ಕನಿಷ್ಠ ಸೌಲಭ್ಯನೂ ಸಿಗ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ರು. ಹಾಗಾಗಿ ಒಂದಷ್ಟು ಅಧಿಕಾರಿಗಳು ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರಂತೆ. ಅಂದ್ರೆ ಏನೆಲ್ಲ ಆಗ್ತಾ ಇದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಅದರಲ್ಲೂ ಕೂಡ ದರ್ಶನ್ ಅವರ ವಕೀಲರೇನಿದ್ದಾರೆ ಅವ್ರೇನು ಆರೋಪವನ್ನ ಮಾಡ್ತಾ ಇದ್ರು ಅಂದ್ರೆ, ನೋಡಿ, ಬೇರೆ ಯಾವುದೇ ಕೈದಿಗಳಿಗೂ ಇಲ್ಲದಂತಹ ರೂಲ್ಸ್ಗಳನ್ನ ನಟ ದರ್ಶನ್ ಅವರಿಗೆ ಏನಕ್ಕೆ ಕೊಡ್ತಾ ಇದ್ದೀರಾ, ಯಾಕೆ ಈ ರೂಲ್ಸ್ಗಳನ್ನ ಅವರಿಗಷ್ಟೇ ನೀವು ಜಾರಿ ಮಾಡ್ತಾ ಇದ್ದೀರಾ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ರು. ಹಾಗಾಗಿ ಇಷ್ಟೆಲ್ಲ ಆಗ್ತಾ ಇದೆ. ಮತ್ತೊಂದು ಕಡೆ ಅವ್ರಿಗೆ ಬೆನ್ನು ನೋವು ಅಥವಾ ಬೇರೆ ಬೇರೆ ಸಮಸ್ಯೆಗಳು ಕಾಡ್ತಾ ಇದೆ, ಹಾಗಾಗಿ ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ನೋಡಿ, ಇಂತಹ ಒಬ್ಬ ಸ್ಟಾರ್ ನಟನ ಮಗನಾಗಿದ್ರೂ ಕೂಡ ತುಂಬಾ ಕಷ್ಟದಿಂದ, ಅಂದ್ರೆ ತಮ್ಮ ನಟನೆಯ ಮೂಲಕ, ತಮ್ಮ ಟ್ಯಾಲೆಂಟ್ನ ಮೂಲಕ ಮೇಲ್ ಬಂದಿರುವಂತಹ ನಟ ಅಂತಂದ್ರೆ ಅದು ದರ್ಶನ್ ಅಂತ ಹೇಳ್ಬೋದು. ಅದು ಕೂಡ ಅತಿ ಹೆಚ್ಚಾಗಿ ಫ್ಯಾನ್ ಫಾಲೋಸ್, ಅತಿ ಹೆಚ್ಚಾಗಿ ಕ್ರೇಜ್ ಇರುವಂತಹ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೇಳ್ಬೋದು. ಮನೆಯ ತುಂಬಾ ನಾಯಿಗಳ ಜೊತೆ ದಿಕ್ಕು ತಪ್ಪಿಸುವಂತಹ ನರಿಗಳನ್ನೂ ಕೂಡ ಸಾಕಿ ಕಳೆದ ವರ್ಷ ಅಕ್ಷರಶಃ ನರಕ ಯಾತನೆಯನ್ನ ಅನುಭವಿಸಿದಂತಹ ದರ್ಶನ್ ಅಪವಿತ್ರ ಸಂಬಂಧಕ್ಕೆ ಕಳೆದ ವರ್ಷ 131 ದಿನಗಳು ಜೈಲಿನಲ್ಲೇ ಕಾಲವನ್ನ ಕಳೆದಿದ್ದಾರೆ. ಈ ವರ್ಷ ಮತ್ತೆ ಜೈಲು ಪಾಲಾದ್ರು. ಎಂತಹ ದುರಾದೃಷ್ಟ. ಇನ್ನು ಇಂತಹ ದರ್ಶನ್ ಕೊನೆ ಪಕ್ಷ ಹಾಸಿಗೆ, ತಲೆದಿಂಬು, ಹೊದಿಕೆ ಸೇರಿದಂತೆ ಕನಿಷ್ಠ ಸೌಲಭ್ಯವಾದ್ರೂ ಕೊಡಿ ಸ್ವಾಮಿ ಅಂತ ಮನವಿಯನ್ನ ಮಾಡ್ತಲೇ ಇದ್ದಾರೆ. ಆದ್ರೆ ಒಂದು ತಿಂಗಳಾದ್ರೂ ಕೂಡ ಇವರ ಮನವಿಗೆ ಮನ್ನಣೆ ಮಾತ್ರ ಸಿಗಲಿಲ್ಲ. ದರ್ಶನ್ ಅವರ ಈ ಸ್ಥಿತಿ ಕಂಡು ಅವರ ಅಭಿಮಾನಿಗಳು ಕೂಡ ನೊಂದೋಗಿದ್ದಾರೆ. ಕನ್ನಡ ಚಿತ್ರರಂಗ ಕೂಡ ಒಂದು ಕಡೆ ಬೇಸರದಲ್ಲೇ ಇದ್ದಾರೆ, ಆದ್ರೂ ಕೂಡ ಒಂದಷ್ಟು ಜನ ಯಾವುದೇ ಬೇಸರದಲ್ಲಿ ಇಲ್ಲ ಅಂತಾನೂ ಹೇಳ್ಬಹುದು. ಆದ್ರೆ ಇದರ ನಡುವೆ ತೋಳ ಹಳ್ಳಕ್ಕೆ ಬಿದ್ರೆ ಆಳಿಗೊಂದು ಕಲ್ಲು ಎಂಬಂತೆ ಅನೇಕರು ಬಹಿರಂಗವಾಗಿ ದರ್ಶನ್ ಅವರ ಅಪಹಾಸ್ಯವನ್ನ ಮಾಡ್ತಾನೆ ಇದ್ದಾರೆ. ದರ್ಶನ್ ಅವರ ಸದ್ಯದ ಸ್ಥಿತಿಯನ್ನ ಕಂಡು ಖುಷಿ ಪಡ್ತಿದ್ದಾರೆ, ಹೀಯಾಳಿಸ್ತಾ ಇದ್ದಾರೆ, ನಿಂದನೆ ಮಾಡ್ತಿದ್ದಾರೆ. ಇದಕ್ಕೆ ಒಂದು ಕೈಗನ್ನಡಿ ಎಂಬಂತೆ ಅದೆಲ್ಲೋ ದೂರದ ದೇಶದಲ್ಲಿ ಓಡಾಡಿಕೊಂಡು ಯುವತಿಯೊಬ್ಬಳು ದರ್ಶನ್ ಮಾಡುತ್ತಿರುವಂತಹ ಹಾಸಿಗೆಯ ಮನವಿಯ ಬಗ್ಗೆ ವ್ಯಂಗ್ಯ ಮಾಡಿದ್ದಾಳೆ. ಈ ಯುವತಿಯ ಕುಲ ಗೋತ್ರ ಗೊತ್ತಿಲ್ಲ, ಆದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಕೆಯ ಪೋಸ್ಟ್ ವೈರಲ್ ಆಗ್ತಾನೇ ಇದೆ. ನೋಡಿ, ಹಲವರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ ಈ ಯುವತಿಯ ಪೋಸ್ಟ್. ಒಂದು ಕಡೆ ವೈರಲ್ ಆಗ್ತಾ ಇದೆ, ಒಂದು ಕಡೆ ಎಲ್ಲ ಅವರ ಅಭಿಮಾನಿಗಳು ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳು ಈ ಪೋಸ್ಟ್ ನ ವೈರಲ್ ಮಾಡ್ತಾನೆ ಇದ್ದಾರೆ. ಕಾರಣ ಏನು ಅಂತಂದ್ರೆ ಆ ಒಂದು ವಿಡಿಯೋದಲ್ಲಿ ಮಾತಾಡಿರುವಂತಹ ಮಾತುಗಳೇ ಅಂತದ್ದು ಇದೆ. ವಿಡಿಯೋದಲ್ಲಿ ಈ ಯುವತಿ ಏನ್ ಹೇಳ್ತಾಳೆ ಅಂತಂದ್ರೆ, ಏನ್ ದರ್ಶನ್ ಜೈಲಲ್ಲಿ ಬೆಡ್ ಸಿಗ್ತಾ ಇಲ್ವಾ ನಿಮಗೆ? ಆಚೆ ಇರುವಾಗ ಯಾರ್ ಸವಾಸ ಅಥವಾ ಯಾರ್ ಜೊತೆ ಬೆಡ್ ಹತ್ತಬೇಕು ಅಂತ ನಿಮ್ಗೆ ಏನಾದ್ರೂ ಸ್ವಲ್ಪ ಗೊತ್ತಿದ್ರೆ, ಸ್ವಲ್ಪ ಯೋಚನೆ ಮಾಡಿದಿದ್ರೆ, ಜೀವನ ಮಾಡಿದ್ರೆ ಇವತ್ತು ಜೈಲಲ್ಲಿ ಬೆಡ್ಗೆ ಪರದಾಡುವಂತಹ ಪರಿಸ್ಥಿತಿ ನಿಮ್ಗೆ ಬರ್ತಾ ಇರ್ಲಿಲ್ಲ ಅಂತ ಹೇಳ್ತಾಳೆ. ಆಯುರ್ವೇದದ ಪ್ರಕಾರ ಹಾಸಿಗೆ ಇಲ್ಲದೆ ನೆಲದ ಮೇಲೆ ಮಲಗಿದ್ರೆ ಬೆನ್ನು ನೋವು ಕೂಡ ವಾಸಿಯಾಗುತ್ತಂತೆ. ಅಣ್ಣಂಗೆ ಬೆನ್ನು ನೋವು ವಾಸಿಯಾಗ್ಲಿ ಬಿಡಿ ಅಂತ ಮುಖ್ಯವಾಗಿದೆ ಅಂತೇಳಿ ಇದೀಗ ವ್ಯಂಗ್ಯ ಮಾಡಿದ್ದಾರೆ. ಇದಕ್ಕೆ ಬಹಳಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಅದರಲ್ಲೂ ಕೂಡ ದರ್ಶನ್ ಫ್ಯಾನ್ಸ್ ಅಂದ್ರೆ ಕೇಳಬೇಕಾ, ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ವ್ಯಕ್ತಿ ಎಂತಹ ಕೆಟ್ಟ ಮನುಷ್ಯನೇ ಇರ್ಲಿ ಅಥವಾ ಒಳ್ಳೆಯವನೇ ಇರ್ಲಿ, ಆದ್ರೆ ಅವನ ಕೆಟ್ಟ ಪರಿಸ್ಥಿತಿಯಲ್ಲಿ ನೋಡಿ ಹೀಯಾಳಿಸೋದು ಅಥವಾ ಅಪಹಾಸ್ಯ ಮಾಡೋದು ಅಥವಾ ಈ ರೀತಿಯಾಗಿ ವಿಡಿಯೋಗಳನ್ನ ಹರಿಬಿಡೋದು ನಿಜವಾಗ್ಲೂ ಇದು ತಪ್ಪು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಾಳೆ ದಿನ ನಮಗೂ ಕೂಡ ಆ ಪರಿಸ್ಥಿತಿ ಬರಬಹುದು. ಓಕೆ, ಅವ್ರು ತಪ್ಪು ಮಾಡಿದ್ದಾರೆ, ಅವ್ರು ಶಿಕ್ಷೆನ ಅನುಭವಿಸ್ತಾ ಇದ್ದಾರೆ, ಹಾಗಂತ ಹೇಳಿ ಬೇರೆ ಯಾರೋ ಮೂರನೇ ಅವರು ಬಂದು ಈ ರೀತಿಯಾಗಿ ಪೋಸ್ಟ್ ಮಾಡಿದ್ರೆ ಯಾರು ಕೂಡ ಸಹಿಸೋದಿಲ್ಲ. ಇನ್ನು ಈ ಯುವತಿಯ ಮಾತಿಗೆ ಕನ್ನಡದ ನಟಿ ಮತ್ತು ಬಾಡಿ ಬಿಲ್ಡರ್ ಆಗಿರುವಂತಹ ಚಿತ್ರಲ್ ರಂಗಸ್ವಾಮಿ ಕಮೆಂಟ್ ಮಾಡುವ ಮೂಲಕ ಕೌಂಟರ್ಗಳನ್ನ ಕೊಡ್ತಾ ಇದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರುವಂತಹ ಚಿತ್ರಲ್, ಸಾಮಾನ್ಯವಾಗಿ ಹುಡುಗ ಇರಲಿ ಅಥವಾ ಹುಡುಗಿ ಇರಲಿ, ಯಾರ ಜೊತೆ ಆದ್ರೂ ತುಂಬಾ ಆತ್ಮೀಯವಾಗಿ ಇದ್ರೆ ಇಬ್ಬರ ನಡುವೆ ಗಾಢವಾದಂತಹ ಸಂಬಂಧ ಬೆಳೆದಾಗ ಅವರು ಮುಂದುವರಿತಾರೆ, ಅದು ಸಹಜ. ಅವರ ಇಬ್ಬರ ನಡುವೆ ಇರುವಂತಹ ಆತ್ಮೀಯತೆ ಮತ್ತು ಅವರ ಸಂಬಂಧ ಅವರಿಗೆ ಮಾತ್ರ ಗೊತ್ತಿರುತ್ತೆ, ಹೊರಗಡೆ ಯಾರಿಗೂ ಕೂಡ ಗೊತ್ತಾಗೋದೇ ಇಲ್ಲ. ಹೀಗಿರುವಾಗ ಅಲ್ಲಿ ಅವರು ಬೆಟ್ಟ ಹತ್ತೋದಕ್ಕೂ ಇಲ್ಲಿ ಕಾಕತಾಳೀಯ ಎನ್ನುವಂತೆ ದುರಾದೃಷ್ಟದಿಂದ ಇವರು ಜೈಲಿಗೆ ಹೋಗಿದ್ದಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಯಾರೋ ಒಬ್ರು ತೊಂದರೆಯಲ್ಲಿದ್ದಾಗ ಆಡಿಕೊಂಡು ನಗೋದು ತಪ್ಪು ಅಂತ ಹೇಳ್ತಿದ್ದಾರೆ. ಯಾವಾಗ್ಲೂ ಸೆಕೆಂಡ್ ಒನ್ ಸೆಕೆಂಡ್ ಒನ್ ಅಂತ ಹೇಳಿ ಪವಿತ್ರ ಗೌಡ ಅವರನ್ನ ದೂಷಿಸ್ತಾರೆ, ದ್ವೇಷ ಮಾಡ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಬೇರೆ ಯಾರೂ ಅಲ್ಲ, ಬದಲಿಗೆ ದರ್ಶನ್ ಅವರೇ ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ, ಎಲ್ಲರ ಎದುರು ಹೌದು ಇವಳು ನನ್ನವಳೇ ಅಂತ ಬಹಿರಂಗವಾಗಿ ಅವರೇನಾದ್ರೂ ಒಪ್ಪಿಕೊಂಡಿದ್ದಿದ್ರೆ ಪವಿತ್ರ ಬಗ್ಗೆ ಯಾರೂ ಕೂಡ ಈ ರೀತಿಯಾಗಿ ಕೆಟ್ಟದಾಗಿ ಮಾತಾಡ್ತಾ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಅವರ ಸ್ಥಿತಿಗಳು ಹೇಗಿತ್ತೋ ಏನೋ ನಮಗೇನು ಗೊತ್ತಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರ ಇಬ್ಬರ ನಡುವೆ ಇರುವಂತ ಆತ್ಮೀಯತೆ ಬಗ್ಗೆ ಹೊರಗಡೆ ಇರುವ ಜನರಿಗೆ ಅಥವಾ ನಮಗೆ ಏನು ಗೊತ್ತಿಲ್ಲ ಬಿಡಿ ಅಂತ ಹೇಳಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ನೋಡಿ, ಮತ್ತೊಂದು ಕಡೆ ಏನ್ ಹೇಳಿದ್ದಾರೆ ಅಂತಂದ್ರೆ, ನಮ್ಮ ಸಮಾಜ ಹೇಗೆ ಅಂತಂದ್ರೆ ಮದುವೆಯಾದ ಹೆಂಡತಿಯ ಜೊತೆ ಆತ್ಮೀಯತೆ ಮತ್ತೆ ಪ್ರೀತಿ ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ಆದ್ರೆ ಅವರನ್ನ ಒಳ್ಳೆಯವರಂತಾನೇ ನೋಡ್ತಾರೆ. ಆದ್ರೆ ಮತ್ತೊಬ್ಬ ಹುಡುಗಿ ಜೊತೆ ಸಂಬಂಧ ಇದ್ರೆ ಅದನ್ನ ಫೇರ್ ಅಂತ ನೋಡ್ತಾರೆ. ಅವಳಿಂದ ಎಷ್ಟೇ ಪ್ರೀತಿ ಸಿಕ್ಕಿದ್ರೂ ಕೂಡ ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾರೆ. ಹಲವು ಜನರ ಬದುಕಿನಲ್ಲಿ ನಿಜವಾದ ಪ್ರೀತಿ ಎರಡನೇ ಬಾರಿ ಸಿಕ್ಕಿದೆ, ಅದು ಉದಾಹರಣೆಗಳು ಕೂಡ ಇದೆ. ಆದ್ರೆ ನಿಂದನೆ ಮಾತ್ರ ಕಡಿಮೆ ಆಗಿಲ್ಲ ಅಂತ ಹೇಳಿದ್ದಾರೆ. ದರ್ಶನ್ ಸರ್ ಮತ್ತು ಪವಿತ್ರ ನಡುವೆ ಇರುವಂತಹ ಸಂಬಂಧವನ್ನ ಜಡ್ಜ್ ಮಾಡ್ಲಿಕ್ಕೆ ನಾವ್ಯಾರು, ನೀವ್ಯಾರು? ಆ ಹುಡುಗಿ ವಿಡಿಯೋ ಮಾಡಿದ್ದಾಳಲ್ಲ, ಆಕೆಯ ವೈಯಕ್ತಿಕ ಬದುಕಿನಲ್ಲಿ ಏನಾಗಿದೆ ಅಂತ ನಿಮ್ಗೇನಾದ್ರೂ ಗೊತ್ತಿದ್ಯಾ ಅಥವಾ ನಮಗೇನಾದ್ರೂ ಗೊತ್ತಿದ್ಯಾ? ಹೀಗಿದ್ದಾಗ ಆ ಹುಡುಗಿಗೆ ಬೇರೆ ಏನು ಕೆಲಸ ಇಲ್ವಾ? ಯಾಕೆ ಬೇರೆಯವರ ಚಿಂತೆ? ಬೇರೆಯವರು ಸಮಸ್ಯೆಯಲ್ಲಿ ಇರುವಾಗ ಅವರನ್ನ ನೋಡಿ ನಗೋದು ಇವ್ರು ಯಾರು ಅಂತೇಳಿ ಇದೀಗ ಕೆಂಡ ಕಾರ್ತಿದ್ದಾರೆ ಚಿತ್ರರಂಗಸ್ವಾಮಿ ಅವರು. ಇನ್ನು ಸದ್ಯ ದರ್ಶನ್ ಬಗ್ಗೆ ವ್ಯಂಗ್ಯ ಮಾಡಿರುವಂತಹ ಯುವತಿ ವಿರುದ್ಧ ಹಲವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ಬರ ಸಮಸ್ಯೆಯನ್ನ ನೋಡಿ ತಮಾಷೆ ಮಾಡ್ತಿರಲ್ಲ, ನೀವೆಲ್ಲ ಮನುಷ್ಯರಾ ಅಂತ ಕೇಳ್ತಿದ್ದಾರೆ. ನಿಮ್ಮ ಮನೆಯ ಸಮಸ್ಯೆಗಳತ್ತ ಮೊದಲು ಗಮನ ಕೊಡ್ರಿ, ಬೇರೆಯವರ ಚಿಂತೆ ನಿಮಗ್ಯಾಕೆ ಅಂತ ಹೇಳಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಮತ್ತು ಕೆಲವರು ಅಶ್ಲೀಲ ಅಸಹ್ಯ ಭಾಷೆಯ ಪದಗಳ ಪ್ರಯೋಗವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಮತ್ತೊಂದು ಕಡೆ ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಬೆನ್ನು ನೋವು ಮಾತ್ರ ಬಿಟ್ಟು ಬಿಡದೆ ಕಾಡ್ತಾ ಇದೆಯಂತೆ. ಕಳೆದ ಒಂದು ವಾರದಿಂದ ದರ್ಶನ್ ಬೆನ್ನು ನೋವು ಅಂತ ಹೇಳ್ತಿದ್ದಾರೆ. ದರ್ಶನ್ ಮನವಿಯಂತೆ ಸಿವಿ ರಾಮನ್ ಆಸ್ಪತ್ರೆಯ ನಾಲ್ವರು ವೈದ್ಯರು ಕೂಡ ತಪಾಸಣೆ ನಡೆಸಿ ಫಿಸಿಯೋಥೆರಪಿ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ವೈದ್ಯರ ಸಲಹೆಯಂತೆ ಫಿಸಿಯೋಥೆರಪಿ ಕೂಡ ಮಾಡಿಸಲು ಜೈಲಧಿಕಾರಿಗಳು ಮುಂದಾಗಿದ್ದಾರೆ. ಆದ್ರೆ ಸಿವಿ ರಾಮನ್ ಆಸ್ಪತ್ರೆ ವೈದ್ಯರು ಫಿಸಿಯೋಥೆರಪಿ ಮಾಡಿದ್ದಾರೆ. ಸದ್ಯಕ್ಕೆ ಬೆನ್ನು ನೋವು ಜೊತೆಗೆ ಮೊಣಕೆ ನೋವು ಅಂತ ದರ್ಶನ್ ಹೇಳ್ತಾ ಇದ್ರು. ಹಾಗಾಗಿ ಸಿವಿ ರಾಮನ್ ಆಸ್ಪತ್ರೆ ವೈದ್ಯರು ಮೊಣಕೈಗೂ ಇದೀಗ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ ಒಂದು ಕಡೆ, ಮತ್ತೊಂದು ಕಡೆ ಒಂದು ಒಳ್ಳೆಯ ಸುದ್ದಿ ಏನು ಅಂತಂದ್ರೆ ದರ್ಶನ್ ಅವರು ಇರುವಂತಹ ಸೆಲ್ಗೆ ಇದೀಗ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಿನ್ನೆ ಅಷ್ಟೇ ದಿಢೀರಾಗಿ ಅವರು ದರ್ಶನ್ ಇರುವಂತಹ ಕ್ವಾರಂಟೈನ್ ಸೆಲ್ಗೆ ಹೋಗಿ ಪರಿಶೀಲನೆ ನಡೆಸಿದ್ದಾರೆ. ಜೈಲಿನಲ್ಲಿ ತನಗೆ ಹಾಸಿಗೆ, ದಿಂಬು ಸೇರಿದಂತೆ ಕನಿಷ್ಠ ಸೌಲಭ್ಯವೂ ಕೂಡ ಸಿಗ್ತಾ ಇಲ್ಲ. ಕೋರ್ಟ್ ಆದೇಶ ಇದ್ರೂ ಕೂಡ ನಿರ್ಲಕ್ಷ್ಯವನ್ನ ತೋರಿಸ್ತಿದ್ದಾರೆ. ಮೂಲ ಸೌಕರ್ಯವೂ ಸಿಗ್ತಾ ಇಲ್ಲ. ನನಗೆ ವಿಷ ಕೊಟ್ಬಿಡಿ ಸ್ವಾಮಿ ಅಂತ ದರ್ಶನ್ ಅವರು ಕೋರ್ಟ್ ಮುಂದೆ ಈ ಹಿಂದಿನ ವಿಚಾರಣೆಯಲ್ಲಿ ಕೇಳಿಕೊಂಡಿದ್ರು. ಹೀಗಾಗಿ ಖುದ್ದು ಪರಿಶೀಲನೆ ಮಾಡಿ ಅಂತೇಳಿ ದರ್ಶನ್ ತಮ್ಮ ವಕೀಲರ ಮೂಲಕ ಕೋರ್ಟ್ ಮೆಟ್ಟಲೇರಿದ್ರು. ದರ್ಶನ್ ಅರ್ಜಿಯನ್ನ ಈಗಾಗಲೇ ಕೋರ್ಟ್ ಪುರಸ್ಕರಿಸಿದೆ. ಈ ಹಿನ್ನೆಲೆಯಲ್ಲಿ ಕಾನೂನು ಪ್ರಾಧಿಕಾರದ ಅಧಿಕಾರಿಗಳು ದರ್ಶನ್ ಇರುವಂತಹ ಕ್ವಾರಂಟೈನ್ ಸೆಲ್ಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಅದು ಕೂಡ ಸತತ 2 ತಾಸು ಪರಿಶೀಲನೆಯನ್ನ ನಡೆಸಿದ್ದಾರಂತೆ. ಜೈಲಧಿಕಾರಿಗಳು ಸಿಬ್ಬಂದಿಯನ್ನ ಹೊರಗೆ ಕಳಿಸಿ ಜೈಲಿನಲ್ಲಿ ಸತತ 2 ಗಂಟೆಗಳ ಕಾಲ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಕಾರಾಗೃಹದಲ್ಲಿರುವಂತಹ ಸೌಲಭ್ಯಗಳ ಕುರಿತು ಸಂಬಂಧಿಸಿದ ಮಹತ್ವದ ದಾಖಲೆಗಳನ್ನ ಕಲೆ ಹಾಕಿದ್ದಾರೆ. ಇದರ ಜೊತೆಗೆ ದರ್ಶನ್ ಹಾಗೂ ಪಕ್ಕದ ಬ್ಯಾರಕ್ನಲ್ಲಿರುವಂತಹ ಇತರ ವಿಚಾರಣಾಧೀನ ಕೈದಿಗಳ ಹೇಳಿಕೆಗಳನ್ನು ಕೂಡ ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಅದರಲ್ಲೂ ಕೂಡ ದರ್ಶನ್ ಇದ್ದಂತಹ ಕ್ವಾರಂಟೈನ್ ಸೆಲ್ ಮತ್ತು ಬ್ಯಾರಕ್ನಲ್ಲಿ ಇಂಚಿಂಚು ಬಿಡದೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಅದರಲ್ಲೂ ಕೂಡ ಅಕ್ಟೋಬರ್ 18ರ ಒಳಗೆ ಕಾನೂನು ಸೇವಾ ಪ್ರಾಧಿಕಾರದಿಂದ ದರ್ಶನ್ ಮಾಡಿರುವಂತಹ ಕನಿಷ್ಠ ಸೌಲಭ್ಯ ಜೈಲಿನಲ್ಲಿ ನೀಡಿಲ್ಲ ಎಂಬ ಆರೋಪಗಳ ಕುರಿತಾಗಿ ಪರಿಶೀಲನೆ ನಡೆಸಿ ವರದಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಈಗಾಗಲೇ ಕೋರ್ಟ್ ಸೂಚನೆ ಕೂಡ ಕೊಟ್ಟಿದೆ. ಈ ಕಾರಣಕ್ಕೆ ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ನಿನ್ನೆ ದಿಢೀರಾಗಿ ಭೇಟಿ ಕೂಡ ಕೊಟ್ಟಿದ್ದಾರೆ. ಇನ್ನು ಜಾಮೀನು ವಜಾಗೊಂಡ ಬಳಿಕ ಮತ್ತೆ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿ ಇದೀಗ 2 ತಿಂಗಳು ಕಳೆದಿದೆ. ಇವತ್ತಿಗೆ ಇದೇ ಮೊದಲ ಬಾರಿಗೆ ದರ್ಶನ್ ತನ್ನ ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಜೈಲಧಿಕಾರಿಗಳ ಬಳಿ ಹೇಳಿಕೊಂಡಿದ್ರು. ಜೈಲಿನಲ್ಲೇ ಚಿಕಿತ್ಸೆ ಕೂಡ ಕೊಡ್ತಾ ಇದ್ದಾರೆ. ದರ್ಶನ್ಗೆ ಪ್ರತಿನಿತ್ಯ ಜೈಲಿನ ವೈದ್ಯರಿಂದಲೇ ತಪಾಸಣೆ ಮುಂದುವರಿತಾ ಇದೆ. ಪ್ರತಿನಿತ್ಯವೂ ಕೂಡ ದರ್ಶನ್ ಅವರ ಹೆಲ್ತ್ ರಿಪೋರ್ಟ್ ಜೈಲಧಿಕಾರಿಗಳು ಪಡಿತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇನ್ನು ಈ ಹಿಂದೆ ಜಡ್ಜ್ ಬಳಿ ಅಳಲು ತೋಡಿಕೊಂಡಿದ್ರು ನಟ ದರ್ಶನ್ ಅವರು. ಜೈಲಿನಲ್ಲೇ ನನಗೆ ಏನೂ ಸೌಲಭ್ಯ ಕೊಟ್ಟಿಲ್ಲ ಸರ್, ವಾಕ್ ಮಾಡಲು ಕೇವಲ 15 ಅಡಿ ಜಾಗದಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ ಅಷ್ಟೇ, ಅಲ್ಲೂ ಬಿಸಿಲು ಕೂಡ ಬರೋದಿಲ್ಲ ಅಂತ ಹೇಳಿ ವಿಡಿಯೋ ಕಾಲ್ ಮೂಲಕ ಆರೋಪಿ ದರ್ಶನ್ ಈ ಹಿಂದೆ ವಿಚಾರಣೆಯಲ್ಲಿ ತಿಳಿಸಿದ್ರು. ಹಾಗಾಗಿ ಇದೀಗ ಆರೋಪಿ ದರ್ಶನ್ ಪರವಾಗಿ ಸುನೀಲ್ ಕೂಡ ವಾದವನ್ನ ಮಂಡಿಸಿದ್ರು. ಆದ್ರೆ ಆರೋಪಿಗಳನ್ನ ಕ್ವಾರಂಟೈನ್ ನಲ್ಲಿ ಇಟ್ಟಿದ್ದಾರೆ, ಜೈಲಿನ ಅಧಿಕಾರಿಗಳು ಆದೇಶವನ್ನ ಪಾಲನೆ ಮಾಡುತ್ತಿಲ್ಲ. ಇದೇ ವೇಳೆ ಆರೋಪಿ ದರ್ಶನ್ಗೆ ಜಡ್ಜ್ ಆದೇಶವನ್ನ ಪಾಲಿಸ್ತಾ ಇದ್ದಾರಾ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ದರ್ಶನ್ ಹೇಳೋದು, ಇಲ್ಲ ಸರ್, ಯಾವ ಆದೇಶಗಳನ್ನು ಸಹ ಇವರು ಪಾಲನೆ ಮಾಡ್ತಾ ಇಲ್ಲ, 25/3 ಫೀಟ್ ಮಾತ್ರ ಓಡಾಡಲು ಅವಕಾಶವನ್ನ ಕೊಟ್ಟಿದ್ದಾರೆ, ವಾಕಿಂಗ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ, ಆದ್ರೆ ಅಲ್ಲಿ ಸೂರ್ಯನ ಬೆಳಕು ಕೂಡ ಬರ್ತಾ ಇಲ್ಲ ಅಂತ ಹೇಳಿ ನಟ ದರ್ಶನ್ ಅವರು ಜಡ್ಜ್ ಮುಂದೆ ತಿಳಿಸಿದ್ರು. ಸಾಮಾನ್ಯ ಸೆಲ್ಗೆ ಆರೋಪಿಗಳನ್ನ ಶಿಫ್ಟ್ ಮಾಡಿ ಅಂತ ಹೇಳಿ ದರ್ಶನ್ ಪರ ವಕೀಲರು ಕೂಡ ವಾದವನ್ನ ಮಂಡಿಸಿದ್ರು. ಹಾಗಾಗಿ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಕನಿಷ್ಠ ಪಕ್ಷ ಈಗಲಾದ್ರೂ ಕೂಡ ನಟ ದರ್ಶನ್ ಅವರಿಗೆ ಕನಿಷ್ಠ ಸೌಲಭ್ಯಗಳು ಏನೆಲ್ಲ ಇದೆ ಅದಾದ್ರೂ ಸಿಗುತ್ತಾ ಅಂತ ಹೇಳಿ ಕಾದ್ ನೋಡ್ಬೇಕಾಗುತ್ತೆ.